ಮೇಲ್ಕೋಟೆಲಂತೂ ಇವತ್ತು ಜನವೋ ಜನ ಗೈಸ್. ಫುಲ್ ವಿಡಿಯೋ ನೋಡಿ, ಇನ್ನೂ ಚೆನ್ನಾಗೈತೆ. ಇವತ್ತು ಮೇಲ್ಕೋಟೆಲಿ ವೈರಮುಡಿ ಉತ್ಸವದಿಂದ ಅಲ್ಲಿ ಹೋಗೋದಂದ್ಬಿಟ್ಟು ನಾನು, ನಮ್ಮ ಅಣ್ಣ, ನನ್ನ ತಮ್ಮ ಮತ್ತೆ ನಮ್ಮಮ್ಮ ಹೋದ ಗೈಸ್. ನಾವು ಮೇಲ್ಕೋಟೆಗೆ ಹೋಗಿದ ತಕ್ಷಣ ಹೋಗಿದ್ದೆ ಕಲ್ಯಾಣಿ ಕೊಳದ ಹತ್ರ. ಯಾಕಂದ್ರೆ ಕಲ್ಯಾಣಿ ಹತ್ರ ಯಾಕೆ ಹೋಗಿದ್ದೆ ಅಂದ್ರೆ ಇದಕ್ಕೆ ಗೈಸ್. ಮೇಲ್ಕೋಟೆ ಕಲ್ಯಾಣಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಪುಣ್ಯಗಳೆಲ್ಲ ಕಳೀತದೆ ಅನ್ನೋ ನಂಬಿಕೆಯಿಂದ ನಾವು ಮಾಡಿರೋ ಪಾಪ ಪುಣ್ಯಗಳ ಕಳೀಲಿ ಅಂದ್ಬಿಟ್ಟು ಕೊನೆಗೆ ನಾನು, ನನ್ನ ತಮ್ಮ, ನಮ್ಮ ಅಣ್ಣ ಸ್ನಾನ ಮಾಡ್ಕೊಂಡು ಮೇಲೆದ್ದಾಗ ಸ್ನಾನ ಮಾಡ್ಬಿಟ್ಟು ಮೇಲೆ ತಕ್ಷಣ ಮೂರ್ ಜನ ಹಿಂಗ್ ನಾಮ ಹಾಕ್ಸ್ಕೊಂಡು ರೆಡಿ ಆದಾಗ ಸ್ನಾನ ಆದ್ಮೇಲೆ ಅಲ್ಲೇ ಗಂಗೆ ಪೂಜೆ ಮಾಡ್ಬಿಟ್ಟು, ಗಂಗೆ ಪೂಜೆ ಆದ್ಮೇಲೆ ವೈರಮುಡಿ ನೋಡ್ಬೇಕು ಅಂತ ಬಂದ್ರೆ ಗೈಸ್, ಇಲ್ಲಿ ನೋಡಿದ್ರೆ ಜನವೋ ಜನ ಗೈಸ್. ಎಷ್ಟೇ ಜನ ಇದ್ರು ಪರವಾಗಿಲ್ಲ ಅಂದ್ಬಿಟ್ಟು ವೈರಮುಡಿ ನೋಡ್ಲೇಬೇಕು ಅಂದ್ಬಿಟ್ಟು ಮುಂದೆ ಹೋದೆ ಗೈಸ್. ಕೊನೆಗೆ ವೈರಮುಡಿ ನೋಡ್ಬಿಟ್ಟು ವಾಪಸ್ ಹಿಂತಿರುಗೋಷ್ಟೊತ್ತಿಗೆ ನನ್ನ ಕತೆ ಅಂತೂ ಗೋವಿಂದಾನು ಗೋವಿಂದ. ನೈಟ್ ವೈರಮುಡಿ ನೋಡ್ಬಿಟ್ಟು ಅಲ್ಲೇ ಮಲಗಿದೆ ಗೈಸ್. ಮಲಗ್ಬಿಟ್ಟು ಬೆಳಿಗ್ಗೆ ಅಕ್ಕ ತಂಗಿಯವ್ರ ಕೊಳದ ಹತ್ರ ಹೋದವ. ಇಲ್ಲ, ಅಕ್ಕ ತಂಗಿ ಹತ್ರ ಕೊಳದ ಹತ್ರ ಬಂದ ಅಕ್ಕನ ಕೊಳದಲ್ಲಿ ನೋಡಿದ್ರೆ ಎಲ್ಲ ಕೈ ಕಾಲೆಲ್ಲ ತೊಳಿತಿರೋದ್ರೆ, ಬಟ್ ತಂಗಿ ಕೊಳದಲ್ಲಿ ಯಾರೇ ಆದ್ರೂ ಕೈ ಕಾಲು ಏನ್ ನೀರ್ ಹಾಕೋದಲ್ಲಿ, ಕೈ ಕಾಲು ತೊಳೆಯೋದಲ್ಲಿ ಏನು ಮಾಡ್ತಿರ್ಲಿಲ್ಲ. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಮೇಲ್ಕೋಟೆಯಲ್ಲಿ ಟೋಟಲ್ 101 ಕೊಳ, 101 ಶಿವಲಿಂಗ ಇದೆ ಅಂತ. ಅದು ಎಲ್ಲೆಲ್ಲಿದೆ ಅಂತ ನನಗಂತೂ ಗೊತ್ತಿಲ್ಲ ಗೈಸ್. ನಿಮ್ಗೆ ಗೊತ್ತಿದ್ರೆ ಎಲ್ಲೆಲ್ಲಿದೆ ಅಂತ ಪ್ಲೇಸ್ಗಳನ್ನ ಕಮೆಂಟ್ ಮಾಡಿ ಗೈಸ್. ಇದೇ ರೀತಿ ಮೇಲ್ಕೋಟೆಯಲ್ಲಿ ಇನ್ನೂ ಹಲವಾರು ಮೇಲ್ಕೋಟೆ ಬಗ್ಗೆ ದಂತಕಥೆಗಳಿದೆ ಅಂತ ಅದನ್ನ ತಿಳ್ಕೊಂಡು ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ನಿಮ್ಗೆ ಹೇಳಿ ತಿಳಿಸ್ತೀನಿ ಗೈಸ್. ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್.